ಅಕ್ಕ, ನಿಮ್ಮ ಮನೆ ಎಷ್ಟು ಚೆನ್ನಾಗದೆ, ಎಷ್ಟೊಂದು ದೊಡ್ಡ ಮನೆ. ಮಗ ಚೆನ್ನಾಗಿದ್ದೀಯವ? ಹ್ಞೂ ಚೆನ್ನಾಗಿವ್ನಿ ಕಣಕ್ಕೆ, ನೀವು ಚೆನ್ನಾಗಿದ್ದೀರಾ? ನಂಗೇನು ಉಣ್ಕೊಂಡ್ ತಿನ್ಕೊಂಡ್ ಗುನ್ ಗುನ್ಗೆ ಚೆನ್ನಾಗಿವ್ನಿ. ಅವ್ವ ಅಪ್ಪ ಎಲ್ಲ ಚೆನ್ನಾಗಿದ್ದಾರಾ? ಹ್ಞೂ ಎಲ್ಲ ಚೆನ್ನಾಗವ್ರೆ. ಅಕ್ಕ, ನಿಮ್ಮ ಮನೆ ಒಳಗೆ ಚೆನ್ನಾಗದೆ ಕಣಕ್ಕ, ಹೊಸಿ ದೊಡ್ಡ ಮನೆಯಾ ಕಣವ. ಇದು ಹಳೆ ಕಾಲದ ಮನೆ. ಅತ್ತೆ ಇಲ್ವಾ, ಅವ್ರ ಅತ್ತೆ ಅವ್ರ ಅತ್ತೆ ಕಟ್ಟಿರೋ ಮನೆ ಇದು. ಆ ಆ ಕಾಲದಲ್ಲಿ ಇಷ್ಟು ಚೆನ್ನಾಗಿರೋ ಮನೆ ಕಟ್ಟಿದ್ರಕ್ಕ ಕಣವ. ಇವರು ನಿಮ್ಮ ಬಾವನ್ ಮುತ್ತಾತ ಅವ್ರ ಅವ್ರಪ್ಪ ಕಟ್ಟಿರೋದಂತೆ. ಆ ಕಾಲದಿಂದ ಇವರು ಶ್ರೀಮಂತರೇ ಅಲ್ವಾ ಕಣವ? ನಾವ ಆ ಕಾಲದಿಂದನೂ ಶ್ರೀಮಂತರೇ ಅಂತೆ. ಹ್ಞೂ ನಿಜ. ಆಗ ನೂರ್ ಇನ್ನೂರು ಕು ಎಮ್ಮೆಗಳು, ಒಂದ್ ಸಾವಿರ ಕುರಿ ಅದು ಎಲ್ಲ ಇದ್ವಂತೆ ಗೊತ್ತಾ. ಈಗಲೇ ಒತ್ತಿ ಕಮ್ಮಿ ಮಾಡ್ಬಿಟ್ಟಿವಿ, ಎಲ್ಲನೂ ಮಾರಾಕ್ಬಿಟ್ಟು ಮೇಯ್ಸರಿಲ್ಲ ಅಂದ್ಬಿಟ್ಟು. ಅಪ್ಪರ ಶ್ರೀಮಂತರು ಗೊತ್ತಾ. ಹಂಗ ಅಕ್ಕ, ಮನೆ ಎಲ್ಲಾನು ನೋಡ್ದೆ, ಅಲ್ಲಿ ಮೂಲೆಯಲ್ಲಿ ಒಂದ್ ಕದ ಅದಲ್ಲ, ಅದನ್ನ ತೆಗಿಯಕ್ ಹೋದೆ, ತೆಗಿಯಕ್ಕಂಗಿಲ್ಲ. ಅಯ್ಯೋ ನಿನ್ ಬಾಯಿಟಕ, ನಿನ್ಗೆ ಅಸತಿ ಬಂದಾಗ್ಲೇ ಹೇಳಿ ಬಾವ, ಅದ್ ತೆಗಿಯಕ್ ಹೋಗ್ಬಾರ್ದು ನೀನು ಆ ಕದವ ಅಂತ. ತೆಗೆದ್ರೆ ಏನಕ್ಕ ನಿನ್ಗೆ? ನನ್ಗೆ ಬಂದಾಗೆಲ್ಲ ಹೇಳ್ತೀನಿ, ಆ ಕಡೆಗೆ ಹೋಗ್ಬೇಡ ರೂಮ್ ಕಡೆಗೆ ಅಂತ. ಎಷ್ಟು ಸತಿ ಹೇಳೋದು ನಿನ್ಗೆ? ಒಂದ್ಸತಿ ಹೇಳಿದ್ರೆ ಅರ್ಥ ಆಕಿಲ್ವಾ? ಓ ಸರಿ ಬಿಡು, ಅತ್ತೆಯವ್ರು ಆ ಕಡೆಗೆ ಹೋಗಕ್ಕಿಲ್ಲ ಗೊತ್ತಾ. ಓ ನಾವೇ ಆತ ತಿರುಗಿ ನೋಡಕ್ಕಿಲ್ಲ, ನೀನ್ ಯಾಕೆ ಹೋಗಿದೆ? ತೆಗಿಲಿಲ್ಲ ಕಣಕ, ಎಲ್ಲ ಮನೆಯೆಲ್ಲ ನೋಡ್ಕೊ ಬರ್ತಿದ್ನಲ್ಲ ಆಗ ಆತಗ ನೋಡ್ದೆ, ನೋಡೋದ ಅನ್ಬಿಟ್ಟು ತೆಗಿಯಕ್ಕೆ ಅಂತ ಹೋಗಿದೆ ಅಷ್ಟೇ. ಎಲ್ಲ ಹೋಗ್ಬೇಡ್ದು ನೀನು, ಮಾಡ್ಬೇಡ್ದು ಕೆಲಸ ಮಾಡಕ್ ಹೋಗ್ಬೇಡ್ದು ನೀನು. ಓ ಒಳ್ಳೆ ಹಂಗ ಆಡ್ತೀಯ ಗೊತ್ತಾ, ಹೇಳಿದ ಮಾತ ಹೊಸಿ ಕೇಳ್ಬೇಕು ನೀನು. ನಾವೇ ಆ ಕಡೆಗೆ ಹೋಯ್ಕಿಲ್ಲ ಗೊತ್ತಾ ಅಂತದ್ದು ಏನಿದಕ್ಕ ಯಾಕೋ ನೀನು ಒಳ್ಳೆ ದಡ್ಡ ದಡ್ಗೆ ಬಿಡ. ಆ ಕಾಲದಲ್ಲಿ ಇವರು ಆ ಕಾಲದಿಂದ ಶ್ರೀಮಂತರಲ್ವಕ್ಕ, ಮತ್ತೆ ದೊಡ್ಡ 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 ಕಡಾಯಿದಲ್ಲಿ ಮಡಿಕೆಲಿ ಬೇಕಾದಷ್ಟು ಚಿನ್ನ ಚಿಗುರು ಏನೋ ಮಡಗಿರ್ತಾರೆ ಕಣಕ. ಅದನ್ನ ಎಲ್ರಿಂದನೂ ಸಂರಕ್ಷಿಸ್ಬೇಕು ಅಂದ್ಬಿಟ್ಟು ಆ ಥರ ಹೇಳ್ತಾರೆ ಕಣಕ. ಅಯ್ಯ ಹೋಗು, ನಿಮಗೆಲ್ಲ ಸುಳ್ಳು ಇದು ಮಾಡಿರೋದು ಇವರು ಅಷ್ಟು ಆ ಕಾಲದಿಂದ ಶ್ರೀಮಂತರು ಅಂತೀಯಲ್ಲ, ಅವರು ಬೇಕಾದಷ್ಟು ಚಿನ್ನ ಚಿಗುರು ಏನೋ ಮಡಗಿರ್ತಾರೆ ಕಣಕ, ತಕಬೇಡ್ದು ಅಂದ್ಬಿಟ್ಟು ಹಂಗೆ ಮಾಡಿರ್ತಾರೆ ಅಷ್ಟೇ. ಅಷ್ಟು ಬಿಟ್ರೆ ಏನೂ ಇಲ್ಲ. ತೆಗ್ದು ನೋಡೋದಕ. ಏ ಮಗ, ನೀವು ಹೋಗು ಊರಿಗೆ, ನೀನು ನೀನು ಯಾಕೋ ಸರಿಲ್ಲ ನೀನು. ಅಲ್ಲ ಅತ್ತೆಯರ್ ಬೇರೆ ಊರಲ್ಲಿಲ್ಲ, ಇದೇ ನಿಂಗಂತ ಇದ್ದಿ ಮಗ ನೀನು. ಏ ಆಯ್ತು ಬಿಡಪ್ಪ, ನಮ್ಮ ಅಪ್ಪನ ನಮ್ಮ ಅಕ್ಕವ್ರ ಮನೆ ಬಸಿದಿ ಸಿದ್ಬಿಟ್ಟು ಹೋಗೋದಂತ ಬಂದ್ರೆ ಹೆಂಗಂತಿದಿ ನೋಡು. ಮತ್ತೆ ಹೇಳ್ತಾವ್ ತಾನೆ ಸುಮ್ಮನಿರ್ಬೇಕು. ಅದೇನದು ಯಾವಾಗ ಬಂದ್ರು ಕೋಣೆ ಮೇಲೆ ಕಣ್ಣು ನಿನ್ಗೆ, ಆ ಬಾಕಲ್ ಮೇಲೆ ಕಣ್ಣು ಬೀಳ್ತದಲ್ಲ ಯಾಕೆ? ಏನೋ ಕಾಣೆ ಕಣಕ, ಮಾಡ್ಬೇಡ ಅಂದಿದ್ನ ಜಾಸ್ತಿ ಮಾಡಂಗಾಯ್ತದಲ್ಲ ಹಂಗೆ. ನೀವು ಹೋಗಂಗಿಲ್ಲ ಅಲ್ಲಿಗೆ ಅಂತಿದೆಯಲ್ಲ, ಅದಕ್ಕೆ ಅನ್ಸ್ತು. ಬಿಡು ಆಯ್ತು, ನಿನ್ಗೆ ಇಷ್ಟ ಇಲ್ಲ ಅಂದ್ಮೇಲೆ ತಲೆ ಕೆಡ್ಸ್ಕೋಬೇಕು. ನನ್ಗೇನು ಹೆಚ್ಚ ಚಿನ್ನ ಚಿಗುರು ಸಿಕ್ಕಿದ್ರೆ ನಿಮ್ಗೆ ತಾನೇ ಆಯ್ತಿದ್ದು. ಆ ಚಿನ್ನನೂ ಬೇಡ ಏನು ಬೇಡ. ಅತ್ತೆಯವರೇ ಅಷ್ಟು ಧೈರ್ಯಗತಿನ ಮತ್ತೆ ನಮ್ಮ ಅತ್ತೆನೇ ಕೋಣೆ ಬಾಕಲು ತೆಗಿಯೋಕೆ ಒಪ್ಪಿಲ್ಲ. ಇನ್ನು ನಾವು ಬೇಡ ಬೇಡ ಬೇಡ, ಅವೆಲ್ಲ ಸಮಾಚಾರ ಬೇಡ. ಸುಮ್ಮನೆ ಅವ್ರ ಮನೇಲಿಲ್ಲ ಮೇಲೆ ಇನ್ನೂ ಹದಿನೈದು ದಿವಸ ಆಯ್ತದೆ ಅತ್ತೆಯವ್ರು ಬರೋದು. ಸುಮ್ಮನೆ ನೀನು ಅದು ಇದು ಅನ್ಕೊಂಡು ಸುಮ್ಮನೆ ತಲೆಗೆಡ್ಸ್ಬಾರ್ದು ಆಮೇಲೆ ಹೇಳ್ಬಿಟ್ಟಿನಿ. ಸುಮ್ಮನೆ ಇರೋದ್ ಕಲಿ. ಹ್ಞೂ ಆಯ್ತು ಬಿಡಕ್ಕ. ಅದಕ್ಕೆ ಮತ್ತೆ ಪುಟ್ಟಿ ಹೇಳ್ತಾ ಇರೋದು ತರಿನೇ ಕಣಕ್ಕೆ. ಮತ್ತೆ ಆ ಕಾಲದಲ್ಲಿ ರೋಡ್ ರೋಡಲ್ಲಿ ಅಲ್ಲವ ಆ ಚಿನ್ನ ಚಿಗುರು ಎಲ್ಲನೂ ಮಾರ್ಕ ಬತ್ತೀರಂತೆ ಕಣಕ್ಕೆ. ಹಾಗೆಲ್ಲ ಹೆಚ್ಚಾಗಿ ತೆಗೆದ್ಬಿಟ್ಟು ನಮ್ಮ ತಾವು ದುಡ್ಡಿತ್ತಲ್ಲ, ಹೆಚ್ಚಾಗಿ ತಂದು ತೆಗೆದ್ಬಿಟ್ಟು ಮಡಗ್ಬಿಟ್ಟಿದ್ರೆ ಒಂದು ಕಡ್ಕಡೆಯ ದುಡ್ಡು ದುಡ್ಡು ಕೊಟ್ಬಿಟ್ಟು ಚಿನ್ನ ಎಲ್ಲ ತಗೊಬಿಟ್ಟು ಮಡಗ್ಬಿಟ್ಟಿದ್ರೆ ಇರಕ್ಕಿಲ್ಲ ಅನ್ಕಂದಿರ. ಪುಟ್ಟಿ ಹೇಳ್ತಾ ಇರೋದು ನಿಜನೇಯ. ಎಲ್ಲೋ ಯಾರ ಕೈಗೂ ಸಿಗ್ದಂಗೆ ಆಲಿ ಅಂದ್ಬಿಟ್ಟು ಹಂಗಿದ್ ಮಡಗಿದಾರೇನೋ ಕಣಕ್ಕೆ. ಏ ಮುದ್ದಲಕ್ಷ್ಮಿ, ನೀನು ಅವಳು ಕೂಟ ಆಡ್ತೀಯಲ್ಲ ನೀನು, ಅವಳಿಗಾರ ಬುದ್ಧಿ ಇಲ್ಲ ನಿನಗೂ ಇಲ್ವವ? ಸುಮ್ಕಿರು ನೀನು. ಬೇಡ ಬೇಡ ಬೇಡ, ಅವೆಲ್ಲ ಬೇಡ ನಮ್ಗೆ ಯಾಕೆ ನೋಡು, ಅವೆಲ್ಲ ಸರಿಲ್ಲ ಬೇಡ ಅಂತ ಹಿರಿಕರೆ ಮನೇಲಿ ಸುಮ್ಮನಿದ್ಮೇಲೆ ನಾವು ಸುಮ್ಮನಿರ್ಬೇಕು.
ಮಾಡ್ಬಾರ್ದನ ಮಾಡಕ್ ಹೋಗ್ಬಾರ್ದು, ಆಗ್ಬಾರ್ದೆ ಆಗೋದು. ಸುಮ್ಮನಿರು, ನಿನ್ಗೆ ಗೊತ್ತಾಗಕ್ಕಿಲ್ಲ. ಸರಿ ಬಿಡಕ್ಕೆ, ಆಯ್ತು, ನೀನು ಹೇಳಿದ್ಮೇಲೆ ಸರಿ. ಸರಿ ಕಣವ, ಆಯ್ತು. ನಂಗೆ ಯಾಕೋ ನಿದ್ದೆ ಬಂದಂಗೆ ಆಯ್ತದೆ, ಮನೆ ಕತ್ತೀನಿ. ಊಟ ಮಾಡ್ರವ. ಅದಕ್ಕೆ ಈಗ ಊಟ ಮಾಡ್ತೀವಿ, ಆಮೇಲೆ ಮಾಡ್ತೀವಿ. ಬೇಕಾದ್ರೆ ನಾವೇ ಇಕ್ಕ ಉಣ್ತೀವಿ. ಹೋಗಕ್ಕೆ ಮನೆ ಕಲಿ ಹೋಗಕ್ಕೆ ಮನಿಕೋ, ಬೇಕಾದ್ರೆ ನಾವೇ ಇಕ್ಕ ಊಟ ಮಾಡ್ತೀವಿ. ಸರಿ ಕಣವ, ಯಾಕಂದ್ರೆ ಒಂಥರ ತಲೆ ತಿರುದಂಗೆ ಆಯ್ತದೆ. ಪಂಡಿತರು ಔಷಧಿ ಕೊಟ್ಟಾರೆ, ಕುಡ್ದುಟ್ ಮನೆ ಕತ್ತೀನಿ, ಎದಲ್ಸ್ಬೇಡಿ ನನ್ನ. ಸರಿ ಕಣಕ, ಆಯ್ತು. ಮಗ ಪುತಿ, ನೀನು ಹೇಳ್ತಾ ಇರೋದು ನಿಜವಾ? ಅಲ್ಲಿ ತಿನ್ನ ಗಿನ್ನ ಎಲ್ಲ ಇರ್ತದ ಕನಕ್ಕೆ? ಮತ್ತೆ ನಮ್ಮ ಊರಲ್ಲಿ ಹಿಂಗೆಯಾ, ದೊಡ್ಡ ಮನೆಯವರು ನಮ್ಮೂರಲ್ಲಿ ಪಟೇಲ್ರಂತ ಅವರೇ, ಅವರು ಅಷ್ಟೇ, ಅವ್ರ ಹಿರಿಕರು ಹಿಂಗೆಯ ಒಂದು ರೂಮೊಳಗೆ ಬೇಕಾದಷ್ಟು ಚಿನ್ನ ಚಿಗುರು ಎಲ್ಲನೂ ಮುಳುಗ್ಬಿಟ್ಟು, ಅದಕ್ಕೆ ಒಂದು ರೂಮ್ ಕ್ವಾಣೆ ಕದ ಎಲ್ಲ ಹಾಕ್ಬಿಟ್ಟು ಅಲ್ಲಿ ಪೂಜೆ ಗೀಜೆ ಎಲ್ಲ ಮಾಡ್ಬಿಟ್ಟು ಯಾರು ಹೋಗ್ದಂಗೆ ಮಾಡ್ಬಿಟ್ಟಿದ್ರು ಆ ಕಾಲದಲ್ಲಿ. ಅದನ್ನ ನಮ್ಮೂರು ಪಟೇಲಪ್ಪ ತೆಗೆದು ನೋಡಿದ್ಕೆ ಬೇಕಾದಷ್ಟು ಚಿನ್ನ ಚಿಗುರು ಎಲ್ಲ ಸಿಕ್ತು ಗೊತ್ತಾ? ಆ ಪುತಿ, ನಿಜವಾ? ಮತ್ತೆ ಯಾಕೆ ನಮ್ಮ ಅವ್ವರಿಗೆಲ್ಲ ಬುದ್ಧಿನೇ ಇಲ್ವಾ? ತಗದಿ ನೋದದಪ್ಪ, ಏನದದು? ಮತ್ತೆ ನಾನು ಹೇಳೋದೊಂದು, ಆ ಕಾಲದಲ್ಲಿ ಅವ್ರಿಗೆ ನಾವು ಚೆನ್ನಾಗಿರೋದು ಇತ್ತ ಇಲ್ವಾ? ಮತ್ತೆ ಅವ್ರು ಯಾಕೆ ಹಂಗಂತ ಹೇಳೋರು, ಆ ಕೋಣೆ ಒಲಿಕ್ ಹೋಗೋದ್ ಬೇಡ್ದು ಅಂದ್ಬಿಟ್ಟು? ಅಯ್ಯೋ ಅದಕ್ಕೆ ಅದು ಕಷ್ಟ ಕಾಲದಲ್ಲಿ ಯಾವಾಗ ತೆಗ್ದು ಮಡಿಕೊಳ್ಳಿ. ಅಪ್ಪರ ಈಗ ಇದ್ದಕ್ಕಿದ್ದಂಗೆ ನೋಡ್ಬಿಟ್ರೆ ಇರೋದೆಲ್ಲ ಖರ್ಚು ಮಾಡ್ಕೊಬಿಡ್ತಾರೆ. ಇನ್ನು ಮುಂದಕ್ಕೆ ಬರೋ ಪೀಳಿಗೆ ಜನಕ್ಕೆ ಬೇಡವಾ? ಅದಕ್ಕೆ ಹಂಗಂತ ಅಂದಿರ್ತಾರೆ ಅವರು ಗೊತ್ತಾ? ಅಪ್ಪರ ಚಿನ್ನ ಎಲ್ಲನೂ ಒಂದೇ ಸತಿ ಕೊಟ್ಬಿಟ್ರೆ ಎಲ್ಲ ತೀರ್ಸಾಕ್ಬಿಡ್ತಾರೆ ಅಂದ್ಬಿಟ್ಟು ಹಂಗಂತ ಹೇಳಿರ್ತಾರೆ. ಹ್ಞೂ, ಒಸಿರಕ್ಕಿನಲ್ಲಿ ಚಿನ್ನ ಗೊತ್ತಾ, ನಮ್ಮೂರಲ್ವೇ ಅಪ್ಪರ ಒಂದು ಕಡೆಯ ಅಂಡೆ ತುಂಬ ಚಿನ್ನ ಸಿಕ್ಕಿತು. ಹಿಂಗೆ ಇವರು ಯಾಕೆ ಹಿಂಗೆ ತೆಗ್ದು ನೋಡ್ಬೇಕು ತಾನೆ? ಪುತಿ, ಹಂಗಾರ ಹಂಗಂದಿಯವ್ವ, ಹಂಗಾರೆ ನಾವೇ ತೆಗೆದು ಬಿಟ್ಟದ ಬಾಕ್ಲ. ಹ್ಞೂ ಕನಕ್ಕೆ ನೋಡದ, ಹಾಂ ಚಿನ್ನ ಚಿಗುರು ಎಲ್ಲ ಇರ್ತದೆ, ನಾನು ತೆಗಿಯದ. ಹ್ಞೂ ತುಮ್ನೀರು ಅದಕ್ಕೆ ಮನೆ ಕಲ್ಲಿ, ಇಲ್ಲಾಂದ್ರೆ ಒಂದು ಹೊತ್ತಿನಲ್ಲಿ ಅದಕ್ಕೆ ಎಲ್ಲ ಮನ್ಗಿತ್ತಾರಲ್ಲ, ಆಗ ತೆಗೆದ್ಬಿಟ್ರೆ. ಹ್ಞೂ ಸರಿ ಸರಿ, ಹಂಗೆ ಮಾಡದ. ಆಗ ಎತ್ತಾಗಿ ತಿನ್ನ ತಿಕ್ಕಿದ್ರೆ ನಿಮ್ಗೂ ಕೊತ್ತೀವಿ ತುಮ್ಕಿರು, ನೀವು ಬಡವರು ಅಲ್ವಾ? ಹಾ, ನಿಮ್ಗೂ ಅಪ್ಪರ ಕೊತ್ತೀವಿ, ಮನೆ ಎಲ್ಲ ಕತ್ಕಲಿವ್ರಿ ಆಯ್ತಾ? ಹ್ಞೂ ಸರಿ ಸರಿ ಆಯ್ತು. ನಮ್ಗೆ ನಿಮ್ಗೆ ಎಲ್ಲರಿಗೂ ಆಯ್ತದಲ್ವ, ಹೆಚ್ಚಾಗಿರ್ತದೆ ಅಲ್ವಾ ಚಿನ್ನದ್ಲಿ? ಹ್ಞೂ ಅಪ್ಪರ ಇರ್ತದೆ ನಮ್ಮೂರಲ್ಲೂ ಹಿಂಗೆಯಾ, ಎಷ್ಟು ಚಿನ್ನ ಇತ್ತು. ಅಯ್ಯೋ ನನಗೆ ಎಷ್ಟೊತ್ತಿಗೆ ರಾತ್ರಿ ಆದದು, ಎಷ್ಟೊತ್ತಿಗೆ ನಾವು ತೆಗೆದು ನೋಡವು ಅಂತ ಅನಿಸ್ತಾ ಇದೆ. ಅದಕ್ಕೆ ಮನೆ ಕಬೇಡಿ ನೀವು ಆಮೇಲೆ. ಅಕ್ಕ ಮನೆ ಕಂಡಾದ್ಮೇಲೆ ನಾನು ಬರ್ತೀನಿ, ನಾನು ಅಕ್ಕನ ಹೊತ್ತಿಲೆ ಮನ್ಗಿರ್ತೀನಲ್ಲ, ಅಕ್ಕ ಮನೆ ಕಂದ್ಮೇಲೆ ಕದಾಕ ಬರ್ತೀನಿ. ನೀವು ಎಚ್ಚರವಾಗಿ ಇರಿ ಸರಿಯಾ? ಆಮೇಲಿಂದ ಹೋಗದ. ಅಯ್ಯೋ ಅಮ್ಮಪ್ಪ ಬಂದ್ಬಿಟ್ರೆ ಏನ್ ಮಾಡೋದು? ವಾ ಹಂಗಾರೆ ಅಣ್ಣನ ಇವತ್ತು ಬರಬೇಡಿ ಅಂತ ಹೇಳಿರ? ಹ್ಞೂ ಏನಾರು ಹೇಳ್ಬಿಟ್ಟು ಬರ್ದಂಗೆ ಮಾಡ್ತೀನಿ ಬಿಡು. ಸೋಮಪ್ಪ ಇದ್ರೆ ಆಮೇಲೆ ಸರ್ ಬರಕಿಲ್ಲ, ಅವರು ಬೈತಾರೆ ಹಂಗೆ ಎಲ್ಲ ತೆಗಿಬೇಡ ಅಂದ್ಬಿಟ್ಟು. ಸರಿ ಸರಿ ಹಂಗೆ ಮಾಡಿ. ಮತ್ತೆ ಸೋಮಪ್ಪ ಬಂದ್ರೆ ಮನೆ ಕಳಕ್ಕೆ ಏನಾರು ಹೇಳ್ ಕಳ್ಸಿ. ಹ್ಞೂ ಸರಿ ಸರಿ ಆಯ್ತು. ಹೆಚ್ಚ ಚಿನ್ನ ಸಿಗ್ತದೆ ಅಲ್ವಾ? ಹ್ಞೂ ಸಿಗ್ತದೆ. ರಾತ್ರಿ ತೆಗೆದ್ಬಿಟ್ಟು ತಕೊಬಿಡದ. ಸರಿ ಕಣವ ಪುಟ್ಟಿ, ಆಯ್ತು.
ಓ ಮಗ, ಯಾವಾಗ ಬಂದವ?
ಮಾತಾಡ್ಲೆ ಬಂದೆ ಕಣ. ಅಲ್ಲಿ ಚೆನ್ನಾಗಿದ್ದೀರಾ?
ಓ ಸರಿ ಬಿಡು, ವಾತಾವರಣ ಬಂದು ಹೋಗಿವ್ನಿ. ಚೆನ್ನಾಗಿದ್ದೀರಾ ಅಂತಿದಿ?
ಅಯ್ಯೋ ಅವ್ವ, ಯಾರು ಮನೆಗೆ ಬಂದವರಿಗೆ ತಂದಾಗಿದ್ದೀರಾ? ಈಗ ಬಂದ್ರ ಅಂತ ಕೇಳಿ ಅಂತ ಹೇಳೋಳೆ, ಅದಕ್ಕೆ ಕೇಳ್ತಾ ಇರೋದು ತಂದಾಗಿದ್ದೀರಾ?
ಹ್ಞೂ ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ. ಮುದ್ಲಕ್ಷ್ಮಿ, ಹೇಳೋದನ್ನೇ ಮರ್ಕೊಬಿಟ್ಟೆ. ಹೆಂಗೋ ಪುಟ್ಟಿ ಬಂದವಳಲ್ಲ, ಇಲ್ಲೇ ಮನ್ಸ್ಕೋ. ನಾನು ಮಲ್ಬೇಟೆಗೆ ಓಟ್ ಬರಬೇಕು ಇವತ್ತು, ಮನೆಗೆ ಬರೋಕಿಲ್ಲ ಇಲ್ಲಿಗೆ. ಅತ್ತೆನೂ ದೊಡ್ಡತ್ತನೂ ಹೇಳಿದ್ರು ನಾವು ಬರಗಟ ಮನೇಲೆ ಮನಗಿರು ಅಂತ. ಬ್ಯಾಟೆಗೆ ಹೋಗೋದು ಅಂದ್ಬಿಟ್ಟು ಮಾತಾಡ್ಕೊಬಿಟ್ಟಿವಿ ನಮ್ಮ ಸಂಗಡಗಾರಲ್ಲವ. ಹೆಂಗೆ ಮಾಡಾನೆ?
ಹಾ, ಒಳ್ಳೆ ಕೆಲಸ, ನಮಗೂ ಅದೇ ಬೇಕಾಗಿದ್ದು ನೀವು.
ಹಾಂ, ಏನ ಒಳ್ಳೆ ಕೆಲಸ?
ಅಯ್ಯೋ ಹಂಗಲ್ಲಣ್ಣ, ಅದಕ್ಕೆ ನಮ್ಮ ರೂಮಲ್ಲಿ ಮನಿಕೋ ಅಂತ ಅಂತಿತ್ತು ನನ್ನ ಪಾಪನ ಜೊತೆ ಮನೆ ಕಳಿವೆ ಅಂತ ಅದಕ್ಕೆಲ್ಲ ಅಂತದೆ.
ಹ್ಞೂ ಸರಿ ಸರಿ ಆಯಿತು, ನಾನು ಬೆಳಿಗ್ಗೆ ಬರ್ತೀನಿ.
ಹ್ಞೂ ತರಿ ತರಿ ಆಯ್ತು, ಹಂಗೆ ಮಾಡಿ ಮತ್ತೆ.
ಇವತ್ತು ಬೇರೆ ಅಮಾವಾಸ್ಯೆ, ಓದ್ಲಂತೆ ಕದಾಕ ಮನೆ ಕಳಿ.
ಹ್ಞೂ ತರಿ ತರಿ, ನೀವೇನು ಹೆದರ್ಕೋಬೇಡಿ, ಉತ್ತಾರು ಉತ್ತಾರು ಉತ್ತಾರಾಗ ಹೋಗ್ಬಿಟ್ಟು ನಾಲ್ಕು ಮಾಲೆ ಹೊರ್ಕೊಂಡ್ ಬನ್ನಿ ಸರಿಯಾ?
ಹಾಂ ಸರಿ ಸರಿ, ಕಾರ್ ಆಡ್ಕೊಬಿಡಿ ಬೆಳಿಗ್ಗೆಗೆ.
ಇದೇನಣ್ಣ ಇನ್ನೂ ಬ್ಯಾಟೆಗೆ ಹೋಗಿಲ್ಲ, ಅಲ್ಲೇ ಕಾರ್ ಆಡ್ಸ್ಕೊಳಕ್ ಕೇಳ್ತಾ ಇದೀರಿ?
ಮುಂದೆ ತತ್ತೀವಿ ಕಣ್ಮಗ, ನಾವು ಯಾವಾಗಲೂ ಬರ್ಗೈ ಬರೋಕಿಲ್ಲ, ಕೇಳ್ಬೇಕಾ ನಿಮ್ಮ ಮತ್ಕೆನೆ.
ಅಯ್ಯೋ ಕಣಪ್ಪ ಪುತಿ, ಅಯ್ಯೋ ಹೆಂಗ್ ತತ್ತದೆ ಗೊತ್ತಾ, ಯಾವಾಗ ಹೋದ್ರು ಬ್ಯಾಟೆಗೆ ಈ ಮಾಲೆ ಇಕ್ಕ ಬಂದೇ ಬರ್ತಾರೆ. ವಾ ಹಂಗಾರೆ ಮಲ್ಸಾರು ಉಂಡಂಗಾಯ್ತು ನನ್ಗುವೆ.
ಹ್ಞೂ ಸರಿ ಸರಿ ಕಣವ, ಆಯಿತು. ಊಟ ಮಾಡ್ಬಿಟ್ಟು ಒತ್ಲಂತೆ ಕದಾಕ ಮನೆ ಕಳಿ.
ಹ್ಞೂ ತರಿ ತರಿ, ಹೋಗಿ ಮತ್ತೆ.
ಎಲ್ಲಾರು ಹೋಗಾಗ ಹೋಗ್ಬಿಟ್ಟು ಬನ್ನಿ ಅನ್ಬೇಕು.
ಹಾ ಹೋಗ್ಬಿಟ್ಟು ಬನ್ನಿ, ನಾಳೆಗ್ ಬನ್ನಿ.
ಹಾಂ ಸರಿ ಸರಿ ಆಯಿತು, ಹುಷಾರು.
ಹ್ಞೂ ತರಿ ಪುತಿ, ನೋಡ್ದ ಹೆಂಗೋ ತದ್ದೆ ಕಣಪ್ಪ, ಹೆಂಗೋ ತೋಮಪ್ಪನಿಂದ ತರೆ ಐತಿ ಈಗ ನಮ್ಗೆ. ಈಗ ಆ ಕತ್ಲು ಕೊನೆ ಕದ ತೆಗೆದ ಹೆಂಗಪ್ಪ ಅಂತ ಅಂತಿದ್ವಲ್ಲ, ಈಗ ತರೆ ಐತ್ವಲ್ವ? ಹ್ಞೂ ಹೆಂಗೋ ಸದ್ಯಕ್ಕೆ ಏನು ತೊಂದರೆ ಇಲ್ಲ. ಅಕ್ಕ ಮನೆ ಕಂದಾದ್ಮೇಲೆ ಬರ್ತೀನಿ ಕಣಕ್ಕೆ. ಹಾ ಹೋಗಿ ಅದನ್ನ ಕದ ತೆಗೆದು ಬಿಡದ. ಹ್ಞೂ ತರಿ ತರಿ ಕಣ್ಮಗ ಆಯ್ತು. ಅದಕ್ಕೆ ಮತ್ತೆ ಒತ್ಲಂತ ಅಡುಗೆ ಮಾಡ್ಬಿಡ್ತೀನಿ ಅಕ್ಕ ಮನ್ಗಳಲ್ಲ. ಅಯ್ಯೋ ಪುತಿ ನೀನೇ ಮದಿಯವ ನದಿ, ನಾನುವೇ ಈರುಳ್ಳಿ ಗೀರುಳ್ಳಿ ಟಮಟನು ಏನೋ ಕುಯ್ಕೋತಾನು ಬಿಡ್ ಬಿಡ್ ತಾರ್ ಮಾಡ್ಬಿಟ್ಟಿವಿ. ಅದಕ್ಕೆ ಬಿಡಿ ಬೇಡ ಕಣ, ನಾನೇ ಕುಯ್ಕೋತೀನಿ ಅಣ್ಣನುವೆ, ನಾನೇ ಮಾಡ್ತೀನಿ ಕತ್. ಏನೋ ದೇವ ಪುತಿ, ಪಾಪ ನೀನು ಒಬ್ಳೆ ತಾಕೈತಿಯೇ, ನಾನೇ ಕುಯ್ಕೋತಾನು. ಸರಿ ಬನ್ನಿ ಅದಕ್ಕೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.